ನಿಮ್ಗೆ ಇಲ್ಲಿ ನಿರೀಕ್ಷೆ ಇಟ್ಕೊಂಡು ಹೆಂಗ್ ನಿರೀಕ್ಷೆ ಇಟ್ಕೊಂಡಿರ್ತಾರೆ ಜನರು ಅನ್ನೋದೊಂದು ಊಹೆ ಮಾಡ್ಕೋಬಹುದು. ತೆಲುಗುಲಿ ನಿರೀಕ್ಷೆ ಬಗ್ಗೆ ಹೇಳೋದಾಯ್ತು?
100% ನಿರೀಕ್ಷೆ ಇಲ್ಲ ಅಲ್ಲಿ. ಓ, love OTP cinema ಬರ್ತಿದೆ ಅಂತೆಲ್ಲ ಅಲ್ಲಿ ಯಾರು ಕುಣಿದಾಡ್ತಾ ಇಲ್ಲ, ಏನೂ ಇಲ್ಲ. ಬಟ್ love OTP release ಆದಮೇಲೆ ಕುಣಿದಾಡಿಸ್ತೀನಿ.
Telugu audience will love this movie. I'm sure for that because it is very near to, I mean, to the hero character. Gen, as you said, Gen Z. So not only Gen Z, you can call them Millennium, X, whatever generation you want to call. It is, they will find themselves in that particular character.
Yes, ನೀವಂತೂ ಅವ್ರನ್ನ ಅಪ್ರೋಚ್ ಮಾಡಿದ್ರಿ, ಅವರು ಆ ಥಾಟ್ಫುಲ್ ಇಟ್ಕೊಂಡು ಬಂದರು. ಸೊ ಅದನ್ನ ಅವ್ರನ್ನ ರಾಂಗ್ ಪ್ರೂವ್ ಮಾಡಿದ್ರಿ as a director also, I am a good director ಅಂತಂದು. ಸೊ ಇಲ್ಲಿ ಒಂದು ಕ್ವೆಶನ್ ಬರೋದೇನಂತಂದ್ರೆ, ಒಬ್ಬ ಆ್ಯಕ್ಟರ್ ಏನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ಕೊಂಡು ಬರ್ತಾ ಇರೋದು, ಈ ಕಡೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೂ ಹೋದ್ರು ಅಂತಂದ್ರೆ ಎರಡನ್ನೂ ಕೂಡ ಸೈಮಲ್ಟೇನಿಯಸ್ಲಿ ಅವರು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಒಂದಿಷ್ಟು ಮಾತುಗಳು ಬರುತ್ತೆ, ಏನಕ್ಕೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಹೋಗಬೇಕಾಗಿತ್ತು, ಡೈರೆಕ್ಟ್ ಯಾಕೆ ಮಾಡಬೇಕಿತ್ತು, ಆ್ಯಕ್ಟಿಂಗಲ್ಲೇ ಒಂದು ಸ್ವಲ್ಪ ಕರಿಯರ್ನ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬಿಲ್ಡ್ ಮಾಡ್ಕೊಂಡಿದ್ರೆ ಆಗ ಹೋಗೋದಲ್ವಾ ಅಂತ. ಸೊ
ನಾನು ಅದನ್ನೇ ಪ್ರೀವಿಯಸ್ ಇಂಟರ್ವ್ಯೂಲ್ ಅಂತ ಕೇಳಿದೆ. ಪ್ರೊಡ್ಯೂಸ್ ಮಾಡಿದಾಗ ಯಾರು ಈ ಮಾತೇ ಕೇಳಿಲ್ಲ, ಯಾಕೆ ಪ್ರೊಡ್ಯೂಸ್ ಮಾಡ್ತಿದ್ಯಾ ಅನೀಶ್, ಬರೀ ಆ್ಯಕ್ಟಿಂಗ್ ಮಾಡು, ನೀನು ಆರ್ಟಿಸ್ಟ್ ಅಲ್ವಾ, ನೀನು ಚೆನ್ನಾಗಿರಬೇಕು, ಕ್ಯಾರವನಲ್ಲಿ ಕೂರಬೇಕು, ಶಾರ್ಟ್ ಅಂತ ಬಂದಾಗ ಯಾರೂ ಕೇಳಿಲ್ಲ.
ಪ್ರೊಡ್ಯೂಸ್ ಮಾಡಿದಾಗ.
ಪ್ರೊಡ್ಯೂಸ್ ಮಾಡಿದಾಗ, ಡೈರೆಕ್ಟ್ ಮಾಡಿದಾಗ ಯಾಕೆ ಬರೀ ಯಾಕೆ ಇದು ಈ ಪ್ರಶ್ನೆ ಬರುತ್ತೆ ಅಂದಾಗ ನಾನು ಅವ್ರಿಗೆ ಅದರಿಂದ 24 ಕ್ರಾಫ್ಟಲ್ಲೂ ಕೆಲಸ ಮಾಡ್ತೇನೆ. When I had funds, I had produced. When I have talent, I will direct. When I ನನಗೊಂದು ಕತೆ ಇಷ್ಟ ಆದರೆ I will act. ಅದು ಬಿಟ್ಟು ಎಲ್ಲ ಬರೀ ಡೈರೆಕ್ಷನ್ ಒಂದು ದಿನ ಬಂದರೂ I will do it. So ಸಿನಿಮಾಲಿ ಎಲ್ಲವೂ ಮಾಡೋಕ್ಕೂ ಸಿದ್ಧ.
ಹ್ಮ್ ಹ್ಮ್ ಹ್ಮ್
ಸೊ ಅದೇನಂತಾರೆ ಅಂದರೆ, ಟ್ಯಾಲೆಂಟ್ಗೆ ಕಿರೀಟ ಬರುತ್ತೆ ಅಂದರೆ ಫಸ್ಟ್ ಸಿನಿಮಾ ನಮ್ಮ ಮೇಲೊಂದಾಗೆ ದೊಡ್ಡದಾಗಿ ಇಟ್ಬಿಡ್ಬೇಕಿತ್ತು. ನಾವು we have ಅದು ಆ ರೇಂಜ್ ಕ್ರಿಯೇಟ್ ಮಾಡಿದಂಥ ಸಿನಿಮಾ ಇದೆ, ಪರ್ಫಾರ್ಮಿಂಗ್ಸ್ ಆಗಿರ್ಬೋದು ಇದು. ಸೊ ಅದೆಲ್ಲವಲ್ಲ, ಎಲ್ಲವೂ ಬೇರೆ ಬೇರೆ ಡೈಮೆನ್ಷನಲ್ಲಿ ತಗೊಂಡೋಗುತ್ತೆ.
ಹ್ಮ್
ಯಾಕೆ ಬೇಕಿತ್ತು ಅಂದಾಗ ನನಗೆ ಬೇಕಿತ್ತು. ಸಮ್ಮನ್ ಯಾಕೆ ಬೇಕಿತ್ತು ಅನೀಶ್ಗಿದು ಅಂದಾಗ, ನೋ, ನನಗೆ ಬೇಕಿತ್ತು. I have a beautiful subject, I want to direct, I want to do in two films, why not?
hmm hmm ಹ್ಮ್ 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 ಹ್ಮ್
ಯಾಕೆ ಪ್ರೊಡ್ಯೂಸ್ ಮಾಡಿದೆ? ಆ ಟೈಮ್ಗೆ ಅದು ರೈಟ್ ಅನಿಸ್ತು, that's why I did. So ಇದು ಎಲ್ಲವೂ ಅದು ನಾನು ಏನು ಸುಮ್ಮನೆ ಹಿಂಗೆ ಪಾಸ್ ಆಗ್ತಾ ಇರುತ್ತೆ. ಇನ್ನು ನಿಜ ಹೇಳ್ಬೇಕು, ನಾನು ಕಮೆಂಟ್ಸೇ ಓದಲ್ಲ ನಂದು.
ಹ್ಮ್
ಯಾವುದಕ್ಕೂ ನಾನು ತಲೆನೇ ಕೆಡ್ಸ್ಕೊಳಲ್ಲ, because ನೀವು ಸ್ಟಕ್ ಆಗಿಬಿಡ್ತೀರಾ ಅಂತ. ಸೊ let people talk. ಯಾಕೆ ಅಂದಾಗ ಇದು ಬಟ್ ಕಷ್ಟ ಆಗುತ್ತೆ ಅಂದರೆ 100% ಕಷ್ಟ ಇಲ್ಲ. Of course physical strain, mental strain will be there. ಅದು of course will go through, but ಅದು ಇಷ್ಟಪಡ್ತಿದ್ದೀವಲ್ಲ.
ಅದೇ.
ಈಗ ನನ್ನ ಫಸ್ಟ್ ಇವಾಗ ಇಲ್ಲಿ ನಾನು ಟ್ರೈಲರ್ ಬಂದಾಗ ನೋಡಿದಾಗ what ever ಆ ಕಷ್ಟ ಗಿಷ್ಟ ಎಲ್ಲ ನಮ್ಮ ಹಿಂದೆ ಇರುತ್ತೆ. ನಾವು ಆ್ಯಸ್ ಅ ಪ್ರೊಡಕ್ಷನ್ ನಾವು ಎಲ್ಲೂ ನಾವು ಕಮ್ಮಿ ಮಾಡಿಲ್ಲ.
ಹ್ಮ್ ಹ್ಮ್
ಎಲ್ಲೂ ಫ್ರೇಮ್ಗೆ ಇದಿಲ್ಲ, ಧೈರ್ಯವಾಗಿ ಕಾಲರ್ ಎಗ್ರಿಸ್ಕೊಂಡು ನಾವು ತೋರಿಸ್ಬೋದು. ಇಲ್ಲಿ ತೋರಿಸಿದೀವಿ, ಹೈದ್ರಾಬಾದಲ್ಲಿ ಹೋಗು ತೋರಿಸಿದ್ವಿ. ಹೈದ್ರಾಬಾದ್ಗೆ ನಾನು ನನ್ನ ಪ್ರೊಡ್ಯೂಸರ್ ಇಬ್ಬರೇ ಹೋಗೋದು. ಎಲ್ಲೋದ್ರೂ ಅಷ್ಟೇ, ನಾವು ಕಾಲರ್ ಎಗ್ರಾಕೊಂಡೇ ತೋರಿಸಿದೀವಿ. ಎಸ್, ನಾವು ಬೆಂಗಳೂರಲ್ಲಿ ಇದ್ಕೊಂಡು ಒಂದು ಒಳ್ಳೆ ಔಟ್ಪುಟ್ ಇರೋ ತೆಲುಗು ಸಿನಿಮಾನೇ ಕೊಟ್ಟಿದ್ದೀವಿ ಅಂತ. ಸೊ ನಾವು we are very proud that because ಆ ಕೆಲಸನ ಅಚ್ಚುಕಟ್ಟಾಗಿ, ಸಿ, ಎಲ್ಲರೂ ಆ ಕೆಲಸನೀಗ as a director and actor ನನ್ನ ಕೆಲಸ ನನ್ನ ಅಚ್ಚುಕಟ್ಟಾಗಿ ಮಾಡಿದಾಗ ಅದ್ಭುತವಾಗಿರುತ್ತೆ.
ಹ್ಮ್ ಹ್ಮ್
ಆಸ್ ಅನ್ ಆರ್ಟಿಸ್ಟು ರಾಜೀವ್ ಅಣ್ಣ ಆಗಿರ್ಬೋದು, ಇವರಾಗಿರ್ಬೋದು, ಅವರು ಡಿಪಾರ್ಟ್ಮೆಂಟ್ ಮಾಡಿದಾಗ ಆಸ್ ಎ ಪ್ರೊಡಕ್ಷನ್ ಸಿನಿಮಾಗೆ ಏನು ಬೇಕು, ಸಿ, ಎಲ್ಲವೂ ಪಿಲ್ಲರ್ ಆಗೇ ಇರಬೇಕು. ಇವಾಗ ನಾವು ಅನ್ಕೊಂಡಿದ ತಕ್ಷಣ ಎಲ್ಲ ಆ ಕಡೆಯಿಂದ ಫಂಡ್ಸು ಹಂಗೆ ಬರ್ತಿರುವಾಗ ಎಲ್ಲವೂ ಅಂದಾಗ ನಿಮ್ಗೆ ಆ ಫ್ರೇಮ್ ಬ್ಯೂಟಿ ಅವಾಗಲೇ ಬರುತ್ತಲ್ವ?
ಹ್ಮ್ ಹ್ಮ್.
ಸೊ ಎಲ್ಲವೂ ಪ್ಲಸ್ ಆಗ್ತಾ ಬಂತು. ಸೊ ನಾನು ಕತೆ ಹೇಳಿ ಡೈರೆಕ್ಟ್ ಮಾಡ್ತೀನಿ ಅಂತ ಹೇಳಿದಾಗ ನನ್ನ ಪ್ರೊಡ್ಯೂಸರ್ಗೆ ಒಂದು ಚೂರು ಡೌಟ್ ಇರಲಿಲ್ಲ. ಸೊ ಅಲ್ಲಿ ನಾನು ಗೆದ್ದೆ.
ಫುಲ್ ಕಾನ್ಫಿಡೆಂಟ್ ಇತ್ತು.
ಅಲ್ಲಿ ನಾನು ಗೆದ್ದೆ. ಸೊ ಬೇರೆ ಕಡೆಯಿಂದ ಬಂದಾಗ ಏನಕ್ಕೆ ಆ್ಯಕ್ಟ್ ಮಾಡಿ ಡೈರೆಕ್ಟ್ ಮಾಡ್ತಾನೆ ಅದಿಲ್ಲ.
ಹ್ಮ್
ಫಸ್ಟ್ ಇರಬೇಕಾಗಿರೋದು ಪ್ರೊಡ್ಯೂಸರ್ಗೆ ಅದಿಲ್ಲ. ಆ್ಯಂಡ್ ನನ್ನ ಸಿನಿಮಾನೂ ತೋರಿಸ್ಬಿಟ್ಟೆ.
ಹ್ಮ್.
ನನ್ನ ಕ್ಲೋಸ್ ಫ್ರೆಂಡ್ ಆಗಿರ್ಬೋದು, ಬಟ್ ಅಲ್ಟಿಮೇಟ್ಲಿ ಫಂಡ್ಸ್ ಅಂತ ಬಂದಾಗ ಸ್ವಲ್ಪ ಭಯ ಇರೋದು. ಸಿನಿಮಾ ನೋಡಾದ್ಮೇಲಿಂದ ಇನ್ನೂ ಎಕ್ಸೈಟ್ ಆಗಿ ಇನ್ನೂ ಪ್ರಮೋಷನ್ ಜಾಸ್ತಿ ಆಗ್ತಿದೆ.
ವಾವ್!
ಎರಡು ಲ್ಯಾಂಗ್ವೇಜ್ ಇವಾಗ ಏನೋ ಟೈಮ್ ಕೊಟ್ಟರೆ ಅವರು ಮೂರನೇ ಲ್ಯಾಂಗ್ವೇಜು ತೊಗೊಂಡು ಹೋಗ್ತಾರೆ.
<laughs>
ಸೊ ಅದು ನಾನು ಹೇಳ್ತೀನಿ, ಸಿನಿಮಾ ಔಟ್ಪುಟ್ಟೇ ಅಲ್ವಾ ಅದು?
ಕರೆಕ್ಟ್.
ಅದೆಲ್ಲವೂ ಸಿನಿಮಾ ಔಟ್ಪುಟ್. ಇವಾಗ ನಮ್ಮಲ್ಲೆಲ್ಲ ಕಾನ್ಫಿಡೆಂಟು, ನಮಗಿರೋ ಕಾನ್ಫಿಡೆಂಟ್ ಅಂದರೆ ಕಂಟೆಂಟ್ ನೋಡಿದ್ದೇವೆ. We are very happy about it.
hmm hmm. Direction ಯಾಕೆ ಅಷ್ಟೊಂದು ಒಲವು ನಿಮ್ಗೆ ಅಂತ? ಏನ್ ನಿಮ್ಗೆ ಅಲ್ಲಿ ಸ್ಪಾರ್ಕ್ ಏನು ಸಿಗುತ್ತೆ?
ಅದು ಆ್ಯಕ್ಟಿಂಗಿಂದ ಡೈರೆಕ್ಷನ್ ಆ್ಯಕ್ಚುಲಿ ಅದ್ರ ಮಜಾನೇ ಬೇರೆ, ಅದ್ರ ಕಿಕ್ಕೇ ಬೇರೆ. ಅಂದರೆ ನೀವು ಸೃಷ್ಟಿ ಅಂದರೆ ಈಗ love OTP ಅನ್ನೋದು ಈ ಪಾತ್ರಗಳು ರಿಯಲ್ ಲೈಫಲ್ಲಿ ಇಲ್ಲ.
ಹ್ಮ್
ಇದು ನಾನು ಊಹೆ ಮಾಡ್ಕೊಂಡು ಈ ಥರ ಒಂದು ಅಪ್ಪ ಇದ್ದರೆ ಹೇಗಿರುತ್ತೆ, ಈ ಥರ ಒಂದು ಹುಡುಗ, ಇದನ್ನೆಲ್ಲ ನಾವು ಕ್ರಿಯೇಟ್ ಮಾಡಿರ್ತೀವಿ.
ಹ್ಮ್
ಈ ಯೂನಿವರ್ಸ್ನ ಕ್ರಿಯೇಟ್ ಮಾಡಿ ಅದನ್ನು ತೆರೆ ಮೇಲೆ ತಂದು ಆ ಎಮೋಷನ್ ತಂದಾಗ 100% ಒಂದು ಅಷ್ಟು ಸೀನಲ್ಲಿ ನಕ್ಕಿದಾಗ ತುಂಬ ಕಿಕ್ ಕೊಡುತ್ತೆ. ಒಂದು ಪಾಯಿಂಟಲ್ಲಿ ನೀನು ಅಳಿಸ್ದಾಗಂತೂ ನೀನು ಕ್ರಿಯೇಟ್ ಮಾಡಿರೋ ವರ್ಲ್ಡಲ್ಲಿ ಜನ ಅದನ್ನ ಎಂಜಾಯ್ ಮಾಡ್ತಿದ್ದಾರೆ ಅಂದಾಗ ಅದು that kick is something really different. ನಿದ್ದೆ ಅವ್ರು ನನಗೆ ಬೈತಿರ್ತೀನಿ, ಫಸ್ಟ್ ನಿದ್ದೆ ಮಾಡಂದಾಗ ನಿದ್ದೆಯಲ್ಲಿ ಏನೋ ಸೀನ್ ಬರ್ತಿರುತ್ತೆ. ಅದು ನಿಜವಲ್ಲ, ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಆ ಕಿಕ್ಕು ಅವ್ರ ಇದು.
<laughs>
You keep writing. ನಾನು ಒಬ್ಬನೇ ಹೋಗಿ ಬರೀತಿದ್ದೆ.
ಹ್ಮ್ ಹ್ಮ್
ನೈಟ್ 11 o'clock ಹೋಗಿ, ಇಲ್ಲೇ ಒರೈನ್ ಪಕ್ಕದಲ್ಲಿ ಕೆಫೆ ಒಂದಿತ್ತು, 24 ಅವರ್ಸ್ ಓಪನ್ ಇರ್ತಿತ್ತು.
ಹ್ಮ್.
11, 11:30ಗೆ ಹೋಗಿ ಕೂತ್ರೆ ಬೆಳಗಿನ ಜಾವ 5 ಗಂಟೆವರೆಗೂ ಬರೆಯೋದು.
ಅಲ್ಲಿ ಹಾ. ಓ.
ಒಬ್ಬನೇ ಹೋಗಿ ಬರೆಯೋದು, ಮತ್ತೆ ಹೋಗಿ ಮಲಗೋದು. ಸೊ ಅದು ಒಂದೇ ಮಜಾ ಕೊಡ್ತಿತ್ತು ನನಗೆ. ಸಿ, ಆ್ಯಸ್ ಅನ್ ಆಡಿಯನ್ ನಾವು ನೋಡಿರ್ತೀವಿ cinema. I only used to believe, okay, content ಏನು ಕೇಳುತ್ತೋ ಅದನ್ನ ಬರ್ಕೊಂಡು ಬರ್ಕೊಂಡು ಮಜಾ ತುಂಬ ಎಂಜಾಯ್ ಪಡ್ತೀನಿ ನಾನು. Not only that, ಎಲ್ಲ ಸಿನಿಮಾ ಅಂದ್ರೆ ಖುಷಿ, ಸಿನಿಮಾ ಅಂದ್ರೆ ಎಲ್ಲ.
so
ನಮಗೆ ಸಿನಿಮಾ ಬಿಟ್ಟು ಬೇರೆ ಬರೋದಿಲ್ಲಲ್ಲ.
ಹ್ಮ್.
ನನಗೆ ಬೈತಿರ್ತಾರೆ, ಆಲ್ಟರ್ನೇಟ್ ಏನಾದ್ರು ಬಿಸ್ನೆಸ್ ನೋಡಂದಾಗ, ಏನಕ್ಕೆ ಇದೆಯಲ್ಲ ನಮಗೆ ಸಿನಿಮಾ ಅನ್ನೋ ಥರ ನಾವು.
<laughs> ಸೊ ನಾನು ಅದೇ ನೋಡ್ತಾ ಕೇಳ್ತಾ ಇರ್ತೀನಿ ಎಷ್ಟೊಂದು ಜನನ, ನಾನು ರೈಟರ್ಸ್ನ ನಾನು ಹೇಳುವಾಗ ಅವರೊಂದು ಪ್ಲೇಸಲ್ಲಿ ಐಸೋಲೇಟ್ ಆಗ್ತಾರೆ. ಅವಾಗ್ಲೇ ನಮ್ಮ ತಲೆ ಓಡೋದು. ನಮಗೆ ಬರೀ ಹಿಂಗೆ ಫೋನು, ಒಂದಿಷ್ಟು ಸುತ್ತಮುತ್ತ ಜನ ಇದ್ರೆ ನಮ್ಗೆ ತಲೆ ಓಡೋದಿಲ್ಲ, ಸ್ಟೋರಿ ಬರೆಯೋಕ್ಕೆ ನಮಗೆ ಡಿಸ್ಟ್ರಾಕ್ಷನ್ ತುಂಬ ಆಗತ್ತೆ ಅಂತ.
ಹೌದು,
ಸೊ ಅದು ನಿಮಗೂ ಅದೇ ಥರ ಫೀಲ್ ಆಗುತ್ತಾ?
100% ಆಗುತ್ತೆ. ಸಿ, ನಾನೇನಂದರೆ Everything from the screenplay ಅವ್ರ ಡೈಲಾಗ್ಸ್ ಇಂದ ಹಿಡಿದು ಎಲ್ಲವೂ ನಾನೇ ಬರೆದ್ರೆ, ನಾನು ಬರಿತಾ ಬರಿತಾ ಅಂದಲೇ ಎಡಿಟ್ ಪ್ಯಾಟರ್ನಲ್ಲೇ ಬರೀತಿದ್ದೆ ನಾನು. ಇಲ್ಲ, ಇಲ್ಲಿ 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 ಕಟ್ ಮಾಡಿದ್ರೆ ನೆಕ್ಸ್ಟ್ ಸೀನ್ ಇದು ಕರೆಕ್ಟ್ ಇದೆಯಾ, ಇಲ್ಲ ಲೆಂತ್ ಜಾಸ್ತಿ ಆಗ್ತಿದೆಯಾ, ಫಸ್ಟೇ ಎಡಿಟಲ್ಲಿ ಕೂತ್ರೆ ನಮ್ಮ ಮಿಸ್ಟೇಕ್ಗಳು ಗೊತ್ತಾಗೋದು. Always artist, please go sit in editing ಅಂತೀನಿ. ಸೊ ನೀವು ಎಲ್ಲೆಲ್ಲಿ ಮಿಸ್ಟೇಕ್ ಮಾಡಿದ್ರೆ ನಮಗೆ ಗೊತ್ತಿಲ್ಲ. ನನ್ನ ಮಿಸ್ಟೇಕ್ ಎಮೋಷನ್ ನೋಡಿ, ಇನ್ನು ಸ್ವಲ್ಪ ಇಟ್ಟಿದ್ರೆ ಚೆನ್ನಾಗಿರ್ತದೆ, ಅಲ್ಲಿ ಬೇಕಿತ್ತಲ್ಲ ನನಗೆ. ಸೊ ಎಲ್ಲ ನಾನೇ ತೆಗ್ದಿದ್ರು ನನ್ನ ಪಾತ್ರಕ್ಕೆ ನಾನೇ ಬೈತಿರ್ತೀನಿ. ನಂದೇ ಅಲ್ಲಿ ಬೈತಾರೆ, ನಾನು ಫಸ್ಟ್ ತೆಗಿಯೋ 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 ಫಸ್ಟ್ ಒಂದು ಅಂತ ಇರ್ತೀನಿ. ಅಂದರೆ ನನಗೆ ಅದು ಅನೀಶ್ ಅಲ್ಲ, ಅದು ಅಕ್ಷಯ್ ಕ್ಯಾರೆಕ್ಟರ್, ತೆಗಿ ಫಸ್ಟು, ಏನು ಎಕ್ಸ್ಪ್ರೆಷನ್ ಅದು ಅನ್ನೋದು. Because ಇಲ್ಲಿ ಡೈರೆಕ್ಟರ್ ಸೀಟಲ್ಲಿ ಕೂತಿರ್ತೀವಲ್ಲ, ಸೊ ಅದು ಅಲ್ಲಿ ಇಲ್ಲಿ ಕೂತಾಗ ಆ ಮಜಾ ಗೊತ್ತಾಗ್ತಿರುತ್ತೆ. ಸೊ ಅದೇನಂತಾರ, ಆ ಕಿಕ್ಕೇ ಡಿಫ್ರೆಂಟ್ ಲೀಗ್ ಅದು.
ಸೊ ಕನ್ನಡದಲ್ಲಿ ಒಂಚೂರು ಎಕ್ಸ್ಪೀರಿಯನ್ಸ್ ಇದೆ, ಸೆಕೆಂಡ್ ಮೂವಿ, ಬಟ್ ತೆಲುಗುಲ್ಲಿ ಫಸ್ಟ್ ಮೂವಿ ನಿಮ್ದು.
ಎಲ್ಲಾನು ಸಿನಿಮಾ ಅಲ್ವಲ್ಲ, ಏನು ಇಲ್ಲಿ ಬಿರಿಯಾನಿ ಮಾಡಿದ್ರೆ ಅಲ್ಲಿ ಬಿರಿಯಾನಿ.
ಅಲ್ಲ, ಅಲ್ಲ, ಅದಾಯ್ತು. ನಿರೀಕ್ಷೆ ಹೇಳ್ತಾ ಇದ್ದೀನಿ ಸರ್. ಕನ್ನಡದಲ್ಲಿ ನಿಮ್ಮ ಕೆಲಸನ ನಾವು ನೋಡಿರುವಂತದ್ದು. ಸೊ ನಿಮ್ಗೆ ಇಲ್ಲಿ ನಿರೀಕ್ಷೆ ಇಟ್ಕೊಂಡು ಹೆಂಗ್ ನಿರೀಕ್ಷೆ ಇಟ್ಕೊಂಡಿರ್ತಾರೆ ಜನರು ಅನ್ನೋ ಒಂದೊಂದು ಊಹೆ ಮಾಡ್ಕೋಬಹುದು. ತೆಲುಗುಲಿ ನಿರೀಕ್ಷೆ ಬಗ್ಗೆ ಹೇಳೋದಾಯ್ತು?
100% ನಿರೀಕ್ಷೆ ಇಲ್ಲ ಅಲ್ಲಿ. ಓ, love OTP cinema ಬರ್ತಿದೆ ಅಂತೆಲ್ಲ ಅಲ್ಲಿ ಯಾರು ಕುಣಿದಾಡ್ತಾ ಇಲ್ಲ, ಏನೂ ಇಲ್ಲ. ಬಟ್ love OTP release ಆದಮೇಲೆ ಕುಣಿದಾಡಿಸ್ತೀನಿ. They will talk about my film.
That's the confident.
ನಾನು ಅದಕ್ಕೆ ಅಣ್ಣ, ನನಗೆ ಗೊತ್ತಿಲ್ಲ ಅಣ್ಣ, of course I am new to that field. ನನಗೆ I watch ಇಲ್ಲದೆ ಇರ್ಬೋದು ಇವತ್ತು, ಬಟ್ ರಿಲೀಸ್ ಆಗಿದ್ದ ದಿನದಿಂದ ಇವ್ನು ಯಾರೋ ಬಂದಾಗರು ಒಳ್ಳೆ ಸಿನಿಮಾ ಮಾಡಿದಾನಂತ, ಈ ಪ್ರೊಡಕ್ಷನ್ ಹೌಸಿಂದ ಬಂತು, ಒಳ್ಳೆ ಟೀಮ್ ಬೆಂಗಳೂರಿಂದ ಬಂತು, ಒಂದು ಒಳ್ಳೆ ಸಿನಿಮಾ ಕೊಡ್ತು ಅಂತ 1000% ನಾನು ತೊಗೊತೀನಿ. ಅದನ್ನು ನೀವು ಕೇಳ್ತೀರ. ನನ್ನ ಅಂದರೆ ಈಗೋ ಅಲ್ಲ, ಏನಿಲ್ಲ, ನಮ್ಮ ಟೀಮ್ ಎಫರ್ಟ್, ನಮ್ಮ ಟೆಕ್ನಿಷಿಯನ್ಸ್ ಮೇಲಿರೋ ನಂಬಿಕೆ, ನನ್ನ ಪ್ರೊಡಕ್ಷನ್ ಹೌಸ್ ಮೇಲಿನ ನಂಬಿಕೆ, ನಾವೆಲ್ಲ ಸೇರಿ ಮಾಡಿರೋ ಆ ಕಂಟೆಂಟ್ ಮೇಲಿರೋ ನಂಬಿಕೆ. ಇವತ್ತಿಗೆ ಅಲ್ಲಿ ನಾವು ಇಲ್ಲಿ ಒಂದು ಕ್ರೆಡಿಬಿಲಿಟಿ ಇದೆ. ಇವಾಗ ನಾನು ಹೇಳ್ತೇನೆ, ಯಾರು ನಿನಗೆ ಫಸ್ಟ್ ಬರ್ತಾರೆ ಅಂದ್ರೆ ನನ್ನ ಪ್ರೀವಿಯಸ್ ಸಿನಿಮಾ ನೋಡಿದಂಥ ಆಡಿಯನ್ಸ್.
ಬರ್ತಾರೆ.
25 ದಿನ ಹೌಸ್ಫುಲ್ಸ್ ಆಯಿತು ಶೋಸು. ಅಷ್ಟು ಆಡಿಯನ್ಸ್ will ಪಕ್ಕಲ್ಲ OTPಗೆ ಬಂದೇ ಬರ್ತಾರೆ. ಮೇ ಬಿ ಫಸ್ಟ್ ಡೇ ಬರ್ತಾರೆ, ಸೆಕೆಂಡ್ ಡೇ ಬರ್ತಾರೆ. ಅಲ್ಲಿ ಅದು ನಮಗಿಲ್ಲ. ಬಟ್ 100% ಒಂದು ಯಾರೊಬ್ಬರು ವಾಕಿನ್ ಆಗ್ತಾರಲ್ಲ, ಅವ್ರು ತಗೊಂಡು ಹೋಗ್ತಾರೆ. It will spread ಅಷ್ಟೇ. Because ನಾನು ಟ್ರೈಲರ್ ನೋಡಿದಾಗ ಅಲ್ಲೂ ನಮಗೆ ಕೆಟ್ಟದು, ಯಾರೋ ಚೆನ್ನಾಗಿ ಮಾಡಿದಾರಲ್ಲ, ಒಳ್ಳೆ ಇದಿದೆಯಲ್ಲ ಅನ್ನೋ ಥರನೇ ಇದೆ ಅಲ್ಲಿ. ಸೊ ಅದನ್ನ ಒಳಗಡೆಗೆ ಹೆಂಗೆ ಕರ್ಸ್ಕೊಂಡ್ ಬರ್ತಾರೆ ಅಂದ್ರೆ ಈಗ promotion strategies we have to work on.
Promotion ಇಂದ ಗೊತ್ತಾಗತ್ತೆ.
ಹೌದೌದು.
ಎಸ್ ಸರ್, ನೀವು ಅಲ್ಲಿತ್ಕೊಂಡು ಸಿನಿಮಾ ಬಗ್ಗೆ ಒಂದಿಷ್ಟು ಟಾಕ್ಸ್ ಅನ್ನ ಮಾಡ್ತಾ ಇರ್ತೀರಾ. ಸೊ ಅಲ್ಲಿ ಜನರು ನಿಮ್ಮ ಸಿನಿಮಾನ ಯಾವ ರೀತಿ ತಗೋಬಹುದು ಅಂತ ನಿಮ್ಗೆ ಒಂದು ಅಂದಾಜಿದೆ ಸರ್? ಏನ್ ಹೇಳ್ತೀರಾ ಅದ್ರ ಬಗ್ಗೆ? ಹೆಂಗೆ ಅಕ್ಸೆಪ್ಟ್ ಮಾಡ್ಕೋಬಹುದು ಲವ್ OTPನ ಅಂತ?
100% Telugu audience will love this movie. I'm sure for that because it is very near to, I mean, to the hero character, Gen, as you said, Gen Z. So not only Gen Z, you can call them Millennium, X, whatever generation you want to call. It is, they will find themselves in that particular character of Akshay.
So, and when they find themselves in Akshay, naturally his father is behind him, <laughs> behind his neck, so behind his love life also. So that kind of suffocation who all are facing, they will definitely identify themselves and they will identify their father, their mother, their lovers and their friends, everything. So that because Akshay is there, the all other characters are also, I mean, they can identify themselves, saying that my aunt, my father, my brother, everything. So definitely Telugu audience will definitely like it and they will love it. For example, only for example, I'm telling you, recently Little Hearts, there is a movie called Little Hearts, which got released, and that's a massive hit, somewhere around 60 plus crores. Okay, small, very small budget. That is also father, son. It is a very homely kind of subject. So people are just waiting to see these kind of subjects. Not only huge hero coming and stepping in and all the blasts and everything. Not only that, now they want to see these kind of subjects. I'm sure that this Love OTP will definitely go into audience. Only thing is how far we can take it, how far we can publicize, how far this team can publicize depends on us.
Okay.
And we will, I assure you, we will definitely do beautiful publicity, 100% publicity, the maximum publicity from our side.
Okay.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.